ಯುವಕರು ಆನ್ಲೈನ್ ಕ್ಲಾಸ್ ನಡೆದಾಗ ಸೈಬರ್ ಕ್ರೈಮ್ ಬಗ್ಗೆ ಜಾಗರೂಕತೆ ವಹಿಸಬೇಕು ಎಂದು cyber crime ASI Shankar Shinde ಶುಕ್ರವಾರ ಸೈಬರ್ ಕ್ರೈಮ್ ಬಗ್ಗೆ ಯುವಕರಿಗೆ ಜಾಗೃತಿ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಯುವಕರು ಸೈಬರ್ ವಂಚನೆಯಿಂದ ದೂರ ಇರಬೇಕು. ಇತ್ತೀಚಿನ ದಿನಮಾನಗಳಲ್ಲಿ ಸೈಬರ್ ಕ್ರೈಮ್ಗಳ ಹಾವಳಿ ಹೆಚ್ಚಾಗಿದೆ. ಅದನ್ನು ತಡೆಯುವಲ್ಲಿ ಪೊಲೀಸರು ನಿರಂತರವಾಗಿ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ಆನ್ಲೈನ್ ವಂಚನೆಯ ಬಗ್ಗೆ ಯುವಕರು ಎಚ್ಚರಿಕೆಯಿಂದ ಇರಬೇಕು ಎಂದರು.
ಮಾಡ್ತಾರೆ. ಅದರಲ್ಲಿ ಇನ್ಸ್ಟಾದಲ್ಲಿ, ಫೇಸ್ಬುಕ್ದಲ್ಲಿ. ಅವಾಗ ಏನ್ ಮಾಡ್ತಾರೆ, ಕಳ್ಳರಿಗೆ ಇವರು ಮನೆಯಿಂದ ಹೊರಗಡೆ ಇದ್ದಾರೆ ಅಂತ ಗೊತ್ತಾಗ್ತದೆ. ಮನೆಯಿಂದ ಹೊರಗಡೆ ಇದ್ದಾರೆ ಅಂತ ಗೊತ್ತಾದ್ಮೇಲೆ ಏನಾಗುತ್ತೆ, ಅವ್ರ ಮನೆಯನ್ನ ಕಳ್ತನ ಆಗುತ್ತೆ. ಕಳ್ತನ ಆಗಿ ಸುಮಾರು ಒಂದು 5ರಿಂದ 6 ಲಕ್ಷ ಮನೆಯ ಗೋಲ್ಡ್ ದುಡ್ಡು ಎಲ್ಲ ಹೋಗ್ಬಿಡ್ತದೆ. ಯಾಕೆ ಹೋಯ್ತು ಅಂದ್ರೆ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ನೀವು ಹಾಕಿರುವಂತಹ ಪೋಸ್ಟ್ ನ ಬೇರೆಯವರು ಅಬ್ಸರ್ವ್ ಮಾಡ್ತಾ ಇದ್ದಾರೆ. ಬೇರೆಯವರು ಅಂದ್ರೆ ಕಳ್ಳರು ವ್ಯಾಲ್ಯೂಬಲ್ಸ್ ನ ಕಳ್ತನ ಮಾಡ್ತಾರೆ. ಸೊ ಇದು ಏನ್ ಸೋಷಿಯಲ್ ಮೀಡಿಯಾ ಇದರಿಂದ ಏನ್ ಹೇಳ್ತದೆ ಅಂದ್ರೆ, ಅದು ಎಷ್ಟು ನಿಮ್ಗ ಫನ್, ಎಷ್ಟು ಖುಷಿ, ಎಷ್ಟು ಎಂಟರ್ಟೈನ್ಮೆಂಟ್ ಕೊಡ್ತದ, ಅಷ್ಟೇ ಮೋಸ್ಟ್ ಡೇಂಜರ್. ಈ ಮೊಬೈಲ್ ಅನ್ನೋದು most danger weapon in the world. ಈ ಮೊಬೈಲ್ ಅನ್ನೋದು ಮೋಸ್ಟ್ ಡೇಂಜರ್. ಯಾಕಂದ್ರೆ ನೀವು ಒಂದು ಮೊಬೈಲ್ ಇಂದ ನೀವು ಅಮೆರಿಕದ ಡೊನಾಲ್ಡ್ ಟ್ರಂಪ್ಗೂ ಥ್ರೆಟನ್ ಮಾಡಬಹುದು, ಇಲ್ಲಿ ಇಂಡಿಯಾದಲ್ಲಿ ಕುತ್ಕೊಂಡು ಅಮೆರಿಕದಲ್ಲಿ ಅಫೆನ್ಸ್ ಮಾಡಬಹುದು, ಇಲ್ಲ ಅಮೆರಿಕದವರು ಇಂಡಿಯಾದಲ್ಲಿ ಅಫೆನ್ಸ್ ಮಾಡಬಹುದು. ಸೊ ಹಿಂಗಾಗಿ ಮುಂಚೆ ಏನಾಗ್ತಿತ್ತು, ಬೇರೆ ಬೇರೆ ಆಯುಧಗಳನ್ನು ಬಳಕೆ ಮಾಡ್ತಾ ಇದ್ರು ಯಾವುದೇ ಒಂದು ಕೃತ್ಯ ಮಾಡ್ಲಿಕ್ಕೆ. ಈಗ ಏನೋ ಅವಶ್ಯಕತೆ ಇಲ್ಲ, ಬರೀ.
cyber crime ಸಿಬ್ಬಂದಿ ಕಾಡಯ್ಯ ಕರಲಿಂಗಮಠ್ ಮಾತನಾಡಿ, ಸೈಬರ್ ಕ್ರೈಮ್ ಮಾಡುವವರು ನಿಮ್ಮ ಮೊಬೈಲ್ನಿಂದ ಸಾಮಾಜಿಕ ಜಾಲತಾಣದಲ್ಲಿ ಗಮನಿಸುತ್ತಿರ್ತಾರೆ. ನೀವು ಹಂಚಿಕೊಳ್ಳುವ ಮಾಹಿತಿಯ ಜಾಡು ಹಿಡಿದು ನೀವು ಮನೆಯಲ್ಲಿ ಇರದೇ ಇರೋದನ್ನ ಗಮನಿಸಿ ಮನೆಗಳ್ಳತನವಾಗುವ ಸಂಭವ ಕೂಡ ಹೆಚ್ಚಿರುತ್ತೆ. ನಿಮ್ಮ ಕೈಯಲ್ಲಿ ಮೊಬೈಲ್ ಇರೋದ್ರಿಂದ ಅದು ಮಾರಕವಾಗಿರುತ್ತೆ. ಅದನ್ನ ಜಾಗರೂಕತೆಯಿಂದ ಬಳಕೆ ಮಾಡಿಕೊಳ್ಬೇಕು ಎಂದರು.
ನಿಮ್ಮ ಕೈಯಾಗ ಮೊಬೈಲ್ ಇರಲೇಬೇಕು. ಯಾಕೆ ಆನ್ಲೈನ್ ಕ್ಲಾಸ್ ಅಂದ್ರೆ ಮೊಬೈಲ್ ಎಲ್ಲ ಆನ್ಲೈನ್ ಕ್ಲಾಸ್ ಮೊಬೈಲ್ದಾಗ ಬರ್ತಾವೆಲ್ಲ ನೋಡ್ತಿರ್ತೀರಿ, ಎಲ್ಲ ಮಾಡ್ತಿರ್ತೀರಿ. ಈಗ ಅದ್ರ ಸಲುವಾಗಿ ನಿಮಗೆ ಈ ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಂಡೆವು. ಅದ್ರ ಬಗ್ಗೆ ಡಿಟೇಲ್ ಆಗಿ ಎಲ್ಲ ನಮ್ಮ ಚರ್ಲಿಂಗ್ ಮಠ ಸರ್ ಎಲ್ಲ ಹೇಳ್ತಾರೆ. ತಮಗೆ ಏನೋ ಕ್ವಶನ್ಸ್ ಇತ್ತಂದ್ರೆ ಕೈ ಎತ್ತಬೇಕು, ಕೇಳಬೇಕು, ಯಾರೂ ಹಿಂಜರಿಬಾರ್ದು. ನಿಮ್ಗೆ ಡೌಟ್ ಇತ್ತಂದ್ರೆ ಏನಾರ ಡೌಟ್ಸ್ ಇತ್ತು ಕೈ ಎತ್ತಬೇಕು, ಇವ್ರು ಕೇಳಬೇಕು. ಅವ್ರು ಹಂಗೆ ಹೇಳ್ತಿರ್ತಾರೆ ಅಂದ್ರೆ ನೀವು ಕೇಳ್ಕೊಂಡು ಕುಂದ್ರಬಾರ್ದು. ನೀವೇನು ಕ್ವಶನ್ ಕೇಳಿದ್ರನ ಅದ್ರ ಅವ್ರು ಪಾಠ ಮಾಡಿದ್ದು ಅರ್ಥ ಆಗಿತ್ತು ಅಂದಂಗ, ಹೌದಲ್ಲ? ಕ್ವಶನ್ ಮಾಡಿದ್ರೆ ಅರ್ಥ ಆದಂಗ ಹೌದಲ್ಲ? ಅವರೆಲ್ಲ ಡಿಟೇಲ್ ಹೇಳ್ತಾರೋ. ಡಿಟೇಲ್ ಹೇಳಿದ ಮ್ಯಾಗ ಒಂದು ಸ್ಟೆಪ್ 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 ಹೇಳ್ತಿರ್ತಾರೆ. ಫಾರ್ ಎಕ್ಸಾಂಪಲ್ ಕೊಟ್ಟು ಹೇಳ್ತಾರೆ. ಒಂದೊಂದು ಸೆಂಟೆನ್ಸ್ ಒಂದೊಂದು ಅರ್ಥ. ಈ ಕ್ಲಾಸಸ್ ನಿಮ್ಗೆ ಎಲ್ಲೂ ಸಿಗಂಗಿಲ್ಲ.
ಯುವಕರು ಸಾಮಾಜಿಕ ಜಾಲತಾಣದಲ್ಲಿ ಬೇರೆಯವರ ಅನುಮತಿ ಪಡೆಯದೆ ಫೋಟೋ ಹರಿಬಿಟ್ರೆ ಅದು cyber crime ಆಗುತ್ತೆ. ತಮಾಷೆಗಾಗಿ ಸಾಮಾಜಿಕ ಜಾಲತಾಣದಲ್ಲಿ ಹಂಚಿಕೊಂಡ್ರೆ ಪೋಸ್ಟ್ ಮಾಡಿದವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುವುದು ಎಂದರು. Sankalpa Shinde, KMM Kannada news, Belagavi.